ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಬಹಳ ಜನ ಆಡಳಿತವನ್ನು ಮಾಡಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ, ಬಹಳ ಮುಖ್ಯಮಂತ್ರಿಗಳನ್ನ ನೀವು ನೋಡಿದ್ದೀರಿ. ಆದರೆ ಹೃದಯದಿಂದ ಕೆಲಸವನ್ನ ಮಾಡಿರ್ತಕ್ಕಂಥದ್ದು, ಎದುರುಗಡೆ ಬಂದು ನಿಂತಂತ ವ್ಯಕ್ತಿ ಕಷ್ಟ ಹೇಳ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವನ ಸ್ಥಾನದಲ್ಲಿ ನಿಂತು ಒಂದು ಕ್ಷಣ ಆಲೋಚನೆಯನ್ನ ಮಾಡಿ ಯಾವ ರೀತಿ ಆ ವ್ಯಕ್ತಿ ಸಂಕಷ್ಟದಲ್ಲಿದ್ದಾನೆ, ಅವನನ್ನ ಯಾವ ರೀತಿ ಆ ಸಂಕಷ್ಟದಿಂದ ಹೊರಗಡೆ ತಗೊಂಡು ಬರಬೇಕು ಅಂತಕ್ಕಂಥ ಆಲೋಚನೆಯನ್ನ ಇಟ್ಕೊಂಡು ಇಲ್ಲಿಯವರೆಗೂ ನಿಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕ್ತಾ ಇರ್ತಕ್ಕಂಥ, ನೀವು ಬೆಳೆಸಿರ್ತಕ್ಕಂಥ ನಾಯಕರು ಸನ್ಮಾನ್ಯ ಕುಮಾರಣ್ಣವರು. ಇವತ್ತು ನನ್ನ ಈ ರಾಜ್ಯ ಪ್ರವಾಸ ಮುಂದಿನ ವಿಧಾನಸಭಾ ಚ ಸಾರ್ವತ್ರಿಕ ಚುನಾವಣೆಯ ದೃಷ್ಟಿಯಿಂದ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಇನ್ನು ಚುನಾವಣೆ ಮೂರು ವರ್ಷ ಇದೆ. ತುಂಬಾ ಜನಕ್ಕೆ ಅನ್ಸಿರ್ಬೋದು ಇನ್ನೂ ಮೂರು ವರ್ಷ ಇದೆಯಲ್ಲ ಚುನಾವಣೆಗೆ, ಇದೇನು ಇಷ್ಟು ಬೇಗ Nikhil Kumaraswamy ರಾಜ್ಯ ಪ್ರವಾಸ ಅಂತ ಹೊರಟ್ಬಿಟ್ಟಿದಾನಲ್ಲ ಅಂತ. ನನಗೆ ಒಂದು ಕ್ಷಣ ಜೇವರ್ಗಿ ತಾಲೂಕಿಗೆ ಪಾದಾರ್ಪಣೆ ಮಾಡ್ತಾ ಇದ್ದಂಗೆ ನನಗೆ ಅರ್ಥ ಆಗ್ಲಿಲ್ಲ, ನಾವೇನು ಒಂದು ಚುನಾವಣೆಯ ರ್ಯಾಲಿಲಿ ಭಾಗಿಯಾಗ್ತಾ ಇದೀವಾ? ನಾನು ದೊಡ್ಡಪ್ಪಗೌಡರಿಗೆ ಇಡೀ ರಾಜ್ಯಾದ್ಯಂತ ನಮ್ಮ ಮುಖಂಡರುಗಳಿಗೆ ಒಂದೇ ಮಾತು ಹೇಳಿರೋದು, ಹೆಚ್ಚು ನಿಮಗೆ ನಾನು ಶ್ರಮ ಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕೆಂದ್ರೆ ಇನ್ನೂ ಚುನಾವಣೆ ಇದೆ, ನಿಮಗೂ ತೊಂದರೆ ಆಗೋದು ಬೇಡ. ಯಾವುದಾದ್ರೂ ಒಂದು ಸಣ್ಣ ಚೌಲ್ಟ್ರಿನಲ್ಲಿ ಪಕ್ಷವನ್ನು ಕಟ್ಬೆಳೆಸಿರ್ತಕ್ಕಂಥ ಪ್ರಮುಖ ಮುಖಂಡರುಗಳು ಕಾರ್ಯಕರ್ತರನ್ನ ಭೇಟಿ ಆಗ್ತಕ್ಕಂಥದ್ದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೆ. ದೊಡ್ಡಪ್ಪಗೌಡರು ನನಗೆ ಇಡೀ ದಿನ ಬೇಕು ಅಂತ ಕಡ್ಡಾಯವಾಗಿ ಹೇಳ್ಬಿಟ್ರು. ಯಾವ ಕಾರಣಕ್ಕೂ ನನಗೆ ಅರ್ಧ ದಿನ ಆಗಲಿ ಕಾಲು ದಿನ ಆಗಲಿ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ, ಸಂಪೂರ್ಣ ಒಂದಿನ ಬೇಕು ಅಂದರು. ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಖಜಾಂಚಿಗಳು ಎ ಟಿ ಎಂ ಶರಣ್ಗೌಡರು ಹೇಳದಂತೆ ಖಜಾಂಚಿಗಳು ಟ್ರೆಜರರ್, ಇಲ್ಲ ನೀವು ಕಲಬುರಗಿ ಜಿಲ್ಲೆಗೆ ರಾಜ್ಯ ಪ್ರವಾಸದ ಹಿನ್ನೆಲೆಯಲ್ಲಿ ಪ್ರಪ್ರಥಮವಾಗಿ ಭೇಟಿ ಕೊಡ್ತಾ ಇದ್ದೀರಿ, ಕಲಬುರಗಿ ಜಿಲ್ಲೆಯ ಜಿಲ್ಲಾ ಕೇಂದ್ರದಲ್ಲಿ ನೀವು ಒಂದು ಪ್ರೆಸ್ ಮೀಟ್ ಅನ್ನ ಮಾಡಬೇಕು, ಜೊತೆಯಲ್ಲಿ ಪ್ರಮುಖ ಮುಖಂಡರುಗಳು ಕಾರ್ಯಕರ್ತರನ್ನ ನೀವು ಭೇಟಿ ಮಾಡಬೇಕು ಅಂತಕ್ಕಂಥದ್ದು ಬಾಲರಾಜ್ ಗುತ್ತೇದಾರ್ ಅವರು ನನಗೆ ಹೇಳಿದ ನಂತರ ಒಪ್ಕೊಂಡು ಇವತ್ತು ಮಧ್ಯಾಹ್ನ ಎರಡು ಕಾಲು ಗಂಟೆಗೆ ಬಂದಿದ್ದು. ಎರಡು ಕಾಲು ಗಂಟೆಯಿಂದ ಮೆರವಣಿಗೆನಲ್ಲಿ ನನಗೆ ಆತನ ಹೆಸರು ಗೊತ್ತಾಗ್ಲಿಲ್ಲ, ಸಂಪೂರ್ಣ ಜುಬ್ಬಾನೆ ಜನತಾದಳ ಪಕ್ಷದ ಸ್ವಾಮಣ್ಣ ಹಿರೇಮಠರು. ನಾನು ಅಲ್ಲೇ ಮೆರವಣಿಗೆಯಲ್ಲೇ ಗಮನಿಸಿದೆ, ಇದೇನೋ ಒಂಥರ ಬೇರೆ ವಿಚಿತ್ರವಾಗಿ ಕಾಣ್ತಾ ಇತ್ತಲ್ಲ, ಇದೇನು ಜುಬ್ಬ ಅಂದ್ರೆ. ಆಗ ನೋಡಿದಾಗ ಗೊತ್ತಾಯ್ತು, ಇದು ಜನತಾದಳದ ಪಕ್ಷದ ಸಿಂಬಲ್ ಹಾಕಬಿಟ್ಟವ್ರೆ ಮೈ ಮೇಲೆ ಅಂತ. ಸಂಪೂರ್ಣ ಪ್ಯಾಂಟು ಜುಬ್ಬ ಎಲ್ಲ ಹೊಲ್ಸ್ಕೊಬಿಟ್ಟಿದ್ದಾರೆ ನೋಡಿ. ಈ ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ ನಿಜಕ್ಕೂ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ತುಂಬಾ ಜನ ರಾಷ್ಟ್ರೀಯ ಪಕ್ಷದಲ್ಲಿ ಇರ್ತಕ್ಕಂಥ ಶಾಸಕ ಮಿತ್ರರು ಅಲ್ಲಿ ಇಲ್ಲಿ ಸಿಕ್ಕಿದಾಗ ಬಹುಶಃ ಶರಣ್ಗೌಡ್ರು ಎಲ್ಲ ಶಾಸಕ ಮಿತ್ರರ ಜೊತೆ ಅವಾಗ ಅವಾಗ ಸಿಗ್ತಾ ಇರ್ತಾರೆ, ಕೂರ್ತಾ ಇರ್ತಾರೆ. ಬಹುಶಃ ಅವ್ರ ಹತ್ರನೂ ಚರ್ಚೆ ಆಗಿರ್ಬೋದು ಅನ್ಕೋತೀನಿ. ಜನತಾದಳ ಪಕ್ಷದಲ್ಲಿ ಇರ್ತಕ್ಕಂಥ ಅಭಿಮಾನಿಗಳು, ಜನತಾದಳ ಪಕ್ಷದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ದುರ್ಬಿನ್ನ ಕುಡ್ಕಿದ್ರು ಮತ್ತೊಂದು ರಾಷ್ಟ್ರೀಯ ಪಕ್ಷದಲ್ಲಿ ಸಿಕ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಇದು ನಾವ್ ಹೇಳ್ತಕ್ಕಂಥದ್ದಲ್ಲ, ನಮ್ಮ ರಾಷ್ಟ್ರೀಯ ಪಕ್ಷದಲ್ಲಿ ಅಕ್ಕಪಕ್ಕ ಪಕ್ಷದಲ್ಲಿ ಚರ್ಚೆ ಮಾಡ್ತಾರೆ. ಅದನ್ನು ಅನೇಕ ಸಂದರ್ಭದಲ್ಲಿ ಸಾಬೀತು ಮಾಡ್ತಾ ಇರ್ತೀರಿ. ಇನ್ನೊಂದು ಪಾಪ ಒಂದು ಹೆಣ್ಮಗಳು ಗಾಡೀಲಿ ಹೋಗಬೇಕಾದ್ರೆ ಸುಮಾರತ್ತು ನೋಡದೆ ಹೆಣ್ಮಗಳು ಪ್ಯಾರಾಮೆಡಿಕಲ್ ಓದ್ತಾ ಇದೆ ಅಂತ ಹೇಳ್ತು. ಫೋಟೋ ತಗೋಬೇಕು ಅಂತ ಆಸೆ ಪಡ್ತು. ದೂರದಿಂದ ಸುಮಾರು ಒಂದು ಮೂರು ಕಿಲೋಮೀಟ್ರ್ ಗಮನಿಸ್ದೆ, ಮೇಲ್ ಕರೆದೆ, ಗೊಳೋ ಅಂತ ಕಣ್ಣಲ್ಲಿ ನೀರು ಹಾಕ್ಲಿಕ್ಕೆ ಶುರು ಮಾಡ್ತು. ನಿಜಕ್ಕೂ ಇದೆಲ್ಲ ನೋಡಿದಾಗ ಇಂಥ ಒಂದು ವೇದಿಕೆ ಮೇಲೆ ಇವತ್ತು ನಾವು ನಿಂತು ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಒಂದು ಸೌಭಾಗ್ಯ ಸಿಕ್ಕಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣ ಅವರ ಕುಟುಂಬದಲ್ಲಿ ಇವತ್ತು ನಾನೇನು ಜನಿಸಿದ್ದೇನೆ. ಈ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಒಂದು ಮಾತನ್ನು ಹೇಳ್ತೇನೆ. ದೊಡ್ಡಪ್ಪಗೌಡರು ಮಾತನಾಡಬೇಕಾದ್ರೆ ಅರವತ್ತು ಸಾವಿರ ಮತಗಳು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಪರವಾಗಿ ತಾಲೂಕಿನ ಜನತೆ ಆಶೀರ್ವಾದ ಮಾಡಿದ್ರು ಕೂಡ ನಾನು ಸೋಲನ್ನ ಉಣ್ಬೇಕಾಯ್ತು ಅಂತಕ್ಕಂಥದ್ದು ಅತ್ಯಂತ ಭಾವನಾತ್ಮಕವಾಗಿ ಅವರ ಮಾತುಗಳಲ್ಲಿ, ಅವರ ಮಾತಿನ ನುಡಿಗಳಲ್ಲಿ, ಅವರ ಕಣ್ಣಲ್ಲಿ ಆ ನೀರನ್ನ ಏನ್ ನೋಡಿದೆ. ಕಳೆದ ಮೂರು ಚುನಾವಣೆಯಲ್ಲೂ ನಾನು ಕೂಡ ಚುನಾವಣೆಗಳಲ್ಲಿ ಪರಾಜಿತಗೊಂಡಿದ್ದೇನೆ. ಆ ಚುನಾವಣೆಯಲ್ಲಿ ಪರಾಜಿತಗೊಂಡಂತ ಅಭ್ಯರ್ಥಿಗಳ ಮನಸ್ಸಿನ ಮೇಲೆ ಯಾವ ರೀತಿ ಒಂದು ನೋವು ಉಂಟಾಗಿರುತ್ತೆ, ಒಂದು ಆಘಾತ ಆಗಿರುತ್ತೆ ಅಂತಕ್ಕಂಥದ್ದು ಚುನಾವಣೆಯಲ್ಲಿ ಸೋಲನ್ನ ಕಂಡಿರೋರ್ಗೆ ಮಾತ್ರ ಅದರ ಅರಿವಿರುತ್ತೆ. ಆದ್ರೆ ಚುನಾವಣೆಗಳ ಸೋಲು ನಮ್ಮ ರಾಜಕಾರಣದ ಜೀವನದ ಪರಿಪಕ್ವತೆಯನ್ನು ಕಲಿಸ್ಕೊಡುತ್ತೆ, ಪಾಠವನ್ನು ಕಲಿಸ್ಕೊಡುತ್ತೆ.
ಚುನಾವಣೆಯ ಏಳು ಬೀಳುಗಳು ಏನೇ ಇರ್ಬೋದು, ಚುನಾವಣೆ ಅಂದ ಮೇಲೆ ಒಬ್ರು ಗೆಲ್ಲಬೇಕು, ಒಬ್ರು ಸೋಲ್ತಾರೆ. ಅದೇ ಪ್ರಜಾಪ್ರಭುತ್ವದಲ್ಲಿ ಜನತೆಗೆ ಇರ್ತಕ್ಕಂಥ ಒಂದು ಹಕ್ಕು. ಆದ್ರೆ ಆ ಚುನಾವಣೆಯಲ್ಲಿ ನಾವು ಯಾತಕ್ಕೋಸ್ಕರ ಸೋಲನ್ನ ಕಾಣಬೇಕಾಯ್ತು ಅಂತಕ್ಕಂಥ ಆತ್ಮವಿಮರ್ಶೆಯನ್ನ ಮಾಡ್ಕೊಂಡು ಮತ್ತೆ ಮರುದಿನವೇ ಛಲದಿಂದ ಕ್ಷೇತ್ರದ ಜನತೆಯ ಒಡನಾಟದೊಂದಿಗೆ ಜೊತೆಯಲ್ಲಿ ನಮ್ಮನ್ನ ನಂಬಿರ್ತಕ್ಕಂಥ ಕಾರ್ಯಕರ್ತರ ಕೈಯನ್ನ ಬಿಡ್ದಿರಾ ಹೆಜ್ಜೆಯನ್ನ ಹಾಕ್ತಕ್ಕಂಥವನೇ ನಿಜವಾದ ನಾಯಕ. ಹಾಗಾಗಿ ದೊಡ್ಡಪ್ಪಣ, ಕಲಬುರಗಿ ಜಿಲ್ಲೆಯಲ್ಲಿ ಜನತಾದಳ ಪಕ್ಷಕ್ಕೆ ಒಂದು ಇತಿಹಾಸ ಇದೆ. ಮತ್ತೆ ಒಂದು ಹೊಸ ಇತಿಹಾಸ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ನೀವು ಶಾಸಕರಾಗಿ ಆಯ್ಕೆ ಆಗ್ತಕ್ಕಂಥ ಮೂಲಕ ಜಿಲ್ಲೆಯಲ್ಲಿ ಜನತಾದಳ ಪಕ್ಷ ಸತ್ತಿಲ್ಲ, ಜನತಾದಳ ಪಕ್ಷದ ಕಾರ್ಯಕರ್ತರು ಇದ್ದಾರೆ ಅಂತಕ್ಕಂಥ ಒಂದು ಸಂದೇಶವನ್ನ ಇವತ್ತು ಇಡೀ ರಾಜ್ಯದ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಸಾರ್ತಕ್ಕಂಥದ್ದು ನೂರಕ್ಕೆ ನೂರು ನನಗೆ ಇವತ್ತು ಆತ್ಮವಿಶ್ವಾಸ ಇದೆ, ನಂಬಿಕೆ ಇದೆ. ಇಲ್ಲಿ ಯಾರು ಕೂಡ ಬಂದು ಕೂತಿರ್ತಕ್ಕಂಥವ್ರು ಯಾರು ಪೇಮೆಂಟ್ ಗಿರಾಕಿಗಳಲ್ಲ. ಯಾಕೆ ಯಾಕಣ್ಣ ಇಲ್ಲ ಇದೇ ನೋಡಿಪ್ಪ, ಏನಾಯ್ತು ನೋಡೋಣ. ದಯಮಾಡಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಮನವಿ, ವೈಯಕ್ತಿಕವಾದಂಥ ಮಾತುಕತೆಗೆ ಒಳಗಾಗಿ ಯಾರು ಕೂಡ ಆಕ್ರೋಶಕ್ಕೆ ಒಳಗಾಗಬೇಕಾಗಿರ್ತಕ್ಕಂಥದ್ದು ಬೇಡ. ಬಹಳ ಶಾಂತಿಯುತವಾಗಿ ಇಲ್ಲಿವರೆಗೂ ಈ ಸಭೆಯನ್ನ ನಡೆಸ್ಕೊಟ್ಟಿದ್ದೀರಿ. ದಯಮಾಡಿ ಎಲ್ಲರೂ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಕ್ ಹೋಗೋದಿಲ್ಲ, ಮಳೆ ಬರ್ತಾ ಇದೆ ನನಗೆ ಗೊತ್ತು, ನಿಮಗೆ ಹೆಚ್ಚಿಗೆ ಕೂರಿಸ್ಕೊಳ್ಳಕ್ ಹೋಗೋದಿಲ್ಲ. ಕಲಬುರಗಿ ಜಿಲ್ಲೆಯಲ್ಲಿ, ಅದರಲ್ಲೂ ಕಲ್ಯಾಣ ಕರ್ನಾಟಕದಲ್ಲಿ ಬಹಳ ಜನ ಒಂದು ತಪ್ಪು ಕಲ್ಪನೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ನನಗಂತೂ ಆ ತಪ್ಪು ಭಾವನೆ ಇಲ್ಲ. ಯಾಕೆಂದ್ರೆ ಎರಡು ಸಾವಿರದ ನಾಲ್ಕರಿಂದ ಮಾತನಾಡ್ತಕ್ಕಂಥದ್ದಾದ್ರೆ ತುಂಬಾ ಜನ ಅಂದ್ಕೊಂಡಿದ್ದಾರೆ ಜನತಾದಳ ಪಕ್ಷ ಬರೀ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಂತ. ಆದ್ರೆ ಚುನಾವಣೆಗಳ ಫಲಿತಾಂಶದ ಬಳಿಕ ಕಳೆದ ನಾಲ್ಕು ಐದು ಚುನಾವಣೆಗಳ ಇತಿಹಾಸವನ್ನ ತೆಗೆದುಕೊಂಡು ನೋಡಿದಂಥ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದಿಂದ ನಾವು ಎದುರು ನೋಡ್ತಕ್ಕಂಥ ನಲವತ್ತೊಂದು ವಿಧಾನಸಭಾ ಕ್ಷೇತ್ರದ ಪೈಕಿ ಅತಿ ಹೆಚ್ಚು ಶಾಸಕರನ್ನ ಜನತಾದಳ ಪಕ್ಷಕ್ಕೆ ಕಲ್ಯಾಣ ಕರ್ನಾಟಕದ ಜನತೆ ಬಹುತೇಕ ಬಹು ಸಂದರ್ಭದಲ್ಲಿ ಚುನಾವಣೆಗಳಲ್ಲಿ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ. ನನಗೆ ತುಂಬಾ ಜನ ನಾಯಕರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ನೀವು ಹಳೆ ಮೈಸೂರು ಪ್ರಾಂತ್ಯದ ಜಿಲ್ಲೆಗಳಿಗೆ ಮಾತ್ರ ಸೀಮಿತಗೊಳಿಸ್ಕೊಳ್ಬಾರ್ದು, ಕಲ್ಯಾಣ ಕರ್ನಾಟಕದಲ್ಲಿ ಸನ್ಮಾನ್ಯ ದೇವೇಗೌಡರ ನೀರಾವರಿ ಯೋಜನೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಧನೆಗಳಿದೆ, ಸನ್ಮಾನ್ಯ ಕುಮಾರಣ್ಣವರ ಸಾಧನೆಗಳಿದೆ, ಪಕ್ಷದ ಅಭಿಮಾನಿಗಳ ದಂಡು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಪಕ್ಷವನ್ನ ಕಟ್ತಾನೆ ಅಂತಕ್ಕಂಥ ಹುರುಪನ್ನ ಇಟ್ಕೊಂಡಿರ್ತಕ್ಕಂಥ ಸಂಖ್ಯೆ ದೊಡ್ಡ ಮಟ್ಟದಲ್ಲಿದೆ. ಹಾಗಾಗಿ ನಿಮ್ಮ ಪಕ್ಷ ಸಂಘಟನೆ ಯಾವ ಕಾರಣಕ್ಕೂ ಕೂಡ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಮಾತ್ರ ಸೀಮಿತಗೊಳಿಸಬಾರ್ದು, ನೀವು ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿರಬೇಕು, ಸಂಬಂಧವನ್ನ ಇಟ್ಕೊಳ್ಬೇಕು ಅಂತಕ್ಕಂಥ ತಾಕೀತನ್ನ ಇವತ್ತು ನನಗೇನ್ ಮಾಡಿದ್ದೀರಿ. ನೂರಕ್ಕೆ ನೂರು ಯಾವ ಕಾರಣಕ್ಕೂ ಕೂಡ ಕಲ್ಯಾಣ ಕರ್ನಾಟಕದ ಭಾಗದ ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಆಗ್ತಾ ಇರ್ತಕ್ಕಂಥ ಅನ್ಯಾಯ ಏನಿದೆ, ಶಾಸಕ ಮಿತ್ರರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಕಾನೂನಿನ ಸುವ್ಯವಸ್ಥೆ ಇವತ್ತು ಕಲಬುರಗಿ ಜಿಲ್ಲೆನಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೀರಿ. ಯಾವ ಕೊಲೆ ಪ್ರಕರಣಗಳು ಪ್ರತಿ ದಿನ ನಡೀತಾ ಇದೆ. ಆದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾಗ್ಲಿ, ಸರ್ಕಾರ ಆಗ್ಲಿ, ಆಡಳಿತದಲ್ಲಿ ಕೂತಿರ್ತಕ್ಕಂಥ ಮಂತ್ರಿಗಳಾಗ್ಲಿ ಎಲ್ಲರೂ ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಸೆಡಂನಲ್ಲಿ ಚಿತ್ತಾಪುರದಲ್ಲಿ ನೂರೈವತ್ ನೂರ ಅರವತ್ತೈದು ಕೋಟಿ ರೂಪಾಯಿಯಷ್ಟು ಇವತ್ತು ಸ್ಯಾಂಡ್ ಮಾಫಿಯಾದ ಹಗರಣ ಆಗಿದೆ. ಇದು ಕಣ್ಣು ಮುಂದೆ ಬೆಳಕಿಗೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಬಂದರೂ ಕೂಡ ಯಾವುದೇ ರೀತಿಯಾದಂಥ ತನಿಖೆಗಳು ಇಲ್ಲಿಯವರೆಗೂ ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರಭಾವಿ ನಾಯಕರುಗಳು ಮಾಡ್ತಾ ಇಲ್ಲ. ಕಲ್ಯಾಣ ಕರ್ನಾಟಕ ಭಾಗದಿಂದ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು ಸಾಕಷ್ಟು ಅಗ್ರಗಣ್ಯ ನಾಯಕರುಗಳು ಬಹಳ ಶಕ್ತಿಯನ್ನ ತುಂಬಿಸಿದ್ದಾರೆ ಜನತೆ.
ದಾಖಲೆ ಮುರಿಯುವಷ್ಟು ಶಾಸಕ ಸ್ಥಾನವನ್ನು ಕೊಟ್ಟಿದ್ದೀರಿ, ದಾಖಲೆ ಪ್ರಮಾಣದಷ್ಟು ಸಂಸದರಾಗಿ ಆಯ್ಕೆ ಮಾಡಿದ್ದೀರಿ. ಹಲವಾರು ಬಾರಿ ಅಧಿಕಾರದಲ್ಲಿ ಇದ್ದಂಥವ್ರು, ಅಧಿಕಾರವನ್ನು ಉಣದಂಥವ್ರು, ನೋಡಿದಂಥವ್ರು. ಇವತ್ತು K K R D B ಕ್ರಿಯಾಶೀಲ ಯೋಜನೆ ಮೂಲಕ ನಿಮಗೆ ಸಿಕ್ಕಬೇಕಾಗಿರ್ತಕ್ಕಂಥ ಅಭಿವೃದ್ಧಿಯ ಹಣ ಇವತ್ತು ಎಲ್ಲಿಗೆ ಹೋಗಿದೆ ಅಂತಕ್ಕಂಥದ್ದು ಯಾರು ಕೂಡ ಮಾತನಾಡೋದಕ್ಕೆ ಸಿದ್ಧ ಇಲ್ಲ. ಮಾತೆತ್ತಿದ್ರೆ ಹದಿಮೂರು ಸಾವಿರ ಕೋಟಿ ಹೋಗಿದೆ, ಮೂರು ಸಾವಿರ ಕೋಟಿ ಹೋಗಿದೆ, ಐದು ಸಾವಿರ ಕೋಟಿ ಬಂದಿದೆ ಅಂತಾರೆ. ಆದ್ರೆ ಇವತ್ತು ಹಣ ಎಲ್ಲಿಗೆ ಹೋಗಿದೆ, ಯಾವುದಕ್ಕೆ ಸಮರ್ಪಕವಾಗಿ ಬಳಕೆ ಆಗಿದೆ, ಯಾವ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ದೀರಿ, ಯಾವ ಚರಂಡಿಯನ್ನು ಸರಿಪಡಿಸಿದ್ದೀರಿ, ಯಾವ ಸರ್ಕಾರಿ ಕಟ್ಟಡಗಳಿಗೆ ಕಟ್ತಕ್ಕಂಥದ್ದಕ್ಕೆ ಉಪಯೋಗವನ್ನು ಮಾಡಿದ್ದೀರಿ ಅಂತಕ್ಕಂಥದ್ದು ಇವತ್ತು ಒಂದು ಶ್ವೇತಪತ್ರವನ್ನು ನೀವು ಹೊರಡಿಸ್ಬೇಕು ಅಂತಕ್ಕಂಥದ್ದು ಇವತ್ತು ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರು ಸವಾಲನ್ನು ಹಾಕಿದ್ದಾರೆ. ಇಲ್ಲಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಕಾಂಗ್ರೆಸ್ನ ನಾಯಕರಿಗೆ ಜನತಾದಳ ಪಕ್ಷದಿಂದ ಸನ್ಮಾನ್ಯ ಕುಮಾರಣ್ಣ ಅವರ ಪರವಾಗಿ ಇವತ್ತು ಈ ಸವಾಲನ್ನ ಹಾಕ್ತೇವೆ. ಈ ಸವಾಲನ್ನ ಸ್ವೀಕಾರ ಮಾಡ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಬಹಳ ಜನ ದಮ್ಮು ತಾಕತ್ ಬಗ್ಗೆ ಮಾತಾಡ್ತಾರೆ. ಅದೇ ದಮ್ಮು ತಾಕತ್ತು ಏನಾದ್ರೂ ಇಲ್ಲಿರ್ತಕ್ಕಂಥ ಜಿಲ್ಲೆಯ ಕಾಂಗ್ರೆಸ್ನ ನಾಯಕರಿಗಿದೆಯಾ? ದಮ್ಮು ತಾಕತ್ತಿನ ಮಾತುಗಳು ಕೇವಲ ಬೊಗಳೆ ಭಾಷಣ ಆದ್ರೆ ಅದಕ್ಕೆ ಅರ್ಥ ಕೊಡೋದಿಲ್ಲ. ಅದು ಕೆಲಸದ ರೀತಿಯಲ್ಲಿ ಪರಿವರ್ತನೆ ಆಗಬೇಕು ಅಂತಕ್ಕಂಥದ್ದು ಇವತ್ತು ಆಲ್ಕೋಡ್ ಹನುಮಂತಪ್ಪನವರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಕಾಯಕವೇ ಕೈಲಾಸ. ಆದ್ರೆ ಇವತ್ತು ಹನುಮಂತಣ್ಣ ಬಹಳ ಬಹಳ ಚೆನ್ನಾಗಿ ಮಾತಾಡಿದ್ರು ಗ್ಯಾರಂಟಿ ವಿಚಾರ. ಇದು ಇಡೀ ರಾಜ್ಯದಲ್ಲಿ ಗಂಭೀರವಾದಂಥ ಚರ್ಚೆ ಪಡ್ಕೊಳ್ತಕ್ಕಂಥ ವಿಚಾರ ಹನುಮಂತಣ್ಣವರು ಎದುರುಗಡೆ ಇಟ್ಟಿರ್ತಕ್ಕಂಥದ್ದು. ಗ್ಯಾರಂಟಿ ಗ್ಯಾರಂಟಿ ಐದು ಗ್ಯಾರಂಟಿ ಕೊಟ್ಬಿಟ್ಟಿದ್ದೀನಿ. ಯಾವ ಗ್ಯಾರಂಟಿ, ಯಾರಿಗೆ ಕೊಟ್ರಿ ಗ್ಯಾರಂಟಿ, ಯಾರು ಪುಣ್ಯಾತ್ಮರು ತಗತ್ತವ್ರೆ ನಿಮ್ ಗ್ಯಾರಂಟಿನ? ಗ್ಯಾರಂಟಿ ಹೆಸರಲ್ಲಿ ರಾಜ್ಯದ ಸಂಪತ್ಭರಿತವಾದಂಥ ಕರ್ನಾಟಕ ರಾಜ್ಯದ ಹಣವನ್ನು ಲೂಟಿ ಹೊಡಿತಾ ಇದ್ದೀರಿ. ಹಂತ ಹಂತದಲ್ಲೂ ಭ್ರಷ್ಟಾಚಾರ, ವೈಫಲ್ಯತೆಗಳು, ಹಗರಣ. ಇಲ್ಲಿ ರಾಜ ವೆಂಕಟಪ್ಪ ನಾಯಕರವರು ಕೂತಿದ್ದಾರೆ, ಎಸ್ ಟಿ ಸಮುದಾಯದ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರು, ಮಾನ್ವಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು. ವಾಲ್ಮೀಕಿ ನಿಗಮದಲ್ಲಿ ಆದಂತ ಒಂದು ಹಗರಣ ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳು ವಿಧಾನ ಮಂಡಳದ ಒಳಗಡೆ ಎಷ್ಟೋ ನೂರ ಎಂಬತ್ತೇಳು ಕೋಟಿನ, ನೂರ ಎಂಬತ್ತೇಳಲ್ಲ, ಬರೀ ಅದೆಂಥದ್ದು ಎಂಬತ್ತೆಂಟು ಕೋಟಿನ ತೊಂಬತ್ತು ಕೋಟಿನ, ಆ ಬರೀ ತೊಂಬತ್ತು ಕೋಟಿ ಅಷ್ಟೇ ನಾವು ದೋಚಿರೋದು. ಕಳ್ಳ ಒಂದ್ ರೂಪಾಯಿ ಹೊಡೆದ್ರು ಕಳ್ತನವೇ, ನೂರು ರೂಪಾಯಿ ಹೊಡೆದ್ರು ಕಳ್ತನವೇ, ಕೋಟಿ ರೂಪಾಯಿ ಹೊಡೆದ್ರು ಕಳ್ಳೆ. ಎಲ್ಲಿಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಪಾಪ ಮಾತೆತ್ತಿದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಪಾರ್ಟಿ ಯಾವ್ದಾದ್ರು ಇದ್ರೆ ನೂರು ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ಸು ಅಂತೀರಿ. ಸಾಮಾಜಿಕ ನ್ಯಾಯ, S C P T S P ಹಣದಲ್ಲಿ ಇವತ್ತು ಯಾವ್ಯಾವ ರೀತಿ ಕೊಳ್ಳೆ ಹೊಡೆದಿದ್ದೀರಿ, ಆ ಹೆಸರಲ್ಲಿ ಎಲ್ಲೆಲ್ಲಿಗೆ ವರ್ಗಾವಣೆ ಮಾಡ್ಕೊಂಡಿದ್ದೀರಿ ಹಣ? ಇದೇ ವಾಲ್ಮೀಕಿ ನಿಗಮದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಅಕ್ಕಪಕ್ಕ ರಾಜ್ಯದ ಚುನಾವಣೆಗೆ ಸಾಗಿಸಿದ್ದೀರಿ, ಬಳ್ಳಾರಿ ಚುನಾವಣೆ ನಡೆಸಿದ್ದೀರಿ, ರಾಯಚೂರು ಚುನಾವಣೆ ನಡೆಸಿದ್ದೀರಿ. ಒಂದ್ ರೀತಿ ಇದು ಅತ್ಯಂತ ದಪ್ಪ ಚರ್ಮದ ಸರ್ಕಾರ. ಅವ್ರಿಗೆ ನೂರಕ್ಕೆ ನೂರು ಗ್ಯಾರಂಟಿ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಐವತ್ತು ಸೀಟ್ ದಾಟೋದಿಲ್ಲ ಕಾಂಗ್ರೆಸ್. ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಇದೆ ಅವ್ರಿಗೆ. ಹನುಮಂತಣ್ಣ, ಗ್ಯಾರಂಟಿ ಸರ್ಕಾರಕ್ಕೆ ನೂರಕ್ಕೆ ನೂರು ಭಾಗ ಗ್ಯಾರಂಟಿ. ಇನ್ನು ಮೂರು ವರ್ಷದಲ್ಲಿ ಯಾವ ರೀತಿ ಕೊಳ್ಳೆ ಹೊಡಿಬೋದು? ಮಾಧ್ಯಮದ ಸ್ನೇಹಿತರು ಇತ್ತೀಚೆಗೆ ಮುಖ್ಯಮಂತ್ರಿಗಳ ಮಂತ್ರಿಮಂಡಲದಲ್ಲಿ ಒಬ್ಬರು ಸಚಿವರು ರಾಜ್ಯ ರಾಜಕಾರಣದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗತ್ತೆ ಅಂದ್ರಂತೆ. ಯಾವ ಕ್ರಾಂತಿನೂ ಆಗಲ್ಲ, ದುಡ್ಡೊಡಿಯ ಹೆಸರಲ್ಲಿ ಎಲ್ಲ ಶಾಂತಿ ಆಯ್ತಾರಷ್ಟೇ, ಕ್ರಾಂತಿ ಆಯ್ತದಣ್ಣ. ಮೂರು ವರ್ಷ ಎಲ್ಲಾದ್ರೂ ಉಂಟಾ? ಬಿಟ್ಟೋಯ್ತಾರ? ಕಾಂಗ್ರೆಸ್ನವ್ರಿಗೆ ಇವತ್ತು ಯಾವ ಬಿ ಆರ್ ಪಾಟೀಲ್ರವರು ಜನತಾದಳ ಪಕ್ಷದಲ್ಲೇ ಸಚಿ ಸಾರಿ ಶಾಸಕರಾದಂಥವ್ರು, ಕಾಗೇರವರು ಏನ್ ಮಾತನಾಡಿದ್ರು, ಬಿ ಆರ್ ಪಾಟೀಲ್ರು ಏನ್ ಮಾತನಾಡಿದ್ರು, ಕಾಂಗ್ರೆಸ್ನ ಮೊಳಕಾಲ್ಮೂರು ಶಾಸಕರು ಏನ್ ಮಾತನಾಡಿದ್ರು, ಮೂರು ಜನ ಶಾಸಕರು ಅಸಹಾಯಕತೆಯನ್ನ ಸಾರ್ವಜನಿಕ ವಲಯದಲ್ಲಿ ಹೇಳ್ಕೊಂಡಿದ್ದಾರೆ ನೇರವಾಗಿ. ಜನ ನಮ್ಗೆ ಓಟ್ ಹಾಕಿರ್ತಕ್ಕಂಥವ್ರು ತಾಲೂಕುಗಳಲ್ಲಿ ಕೇಳ್ತಾವ್ರೆ, ಅಲ್ಲಪ್ಪ ಓಟ್ ಹಾಕಿ ಎರಡು ಎರಡು ಕಾಲು ವರ್ಷ ಆಯ್ತು, ನೂರ ಮೂವತ್ತಾರು ಜನ ಶಾಸಕರನ್ನ ಹೊಂದಿದ್ದೀರಿ, ಹತ್ತು ರೂಪಾಯಿ ಬುಡಿಗಾಸು ತಗೊಬರ್ಲಿಲ್ಲಲ್ಲಪ್ಪ, ಏನಪ್ಪ ರಸ್ತೆಗಳ ಕತೆ, ಒಂದ್ ಚರಂಡಿ ಮುಚ್ಲಿಲ್ವಲ್ಲಪ್ಪ, ಕೊನೆಗೆ ರಸ್ತೆಲಿ ಒಂದ್ ಗಂಡಿ ಗುಂಡಿ ಮುಚ್ಲಿಲ್ವಲ್ಲಪ್ಪ, ಅಂತ ಕೇಳ್ತಾವ್ರೆ. ನಾವು ಮುಂದೆ ಹೋಗಿ ಹೆಂಗೆ ಚುನಾವಣೆಯಲ್ಲಿ ಜನಕ್ಕೆ ಮಖ ತೋರಿಸೋದು ಅಂತ ಪಾಪ ಅಸಹಾಯಕತೆಯನ್ನ ಆಚೆ ಹೊರಗಡೆ ಹಾಕಿದ್ದಾರೆ. ಮತ್ತೆ ಅದ್ರ ಮುಂದುವರೆದ ಭಾಗವಾಗಿ ಇತ್ತೀಚೆಗೆ ಬಿ ಆರ್ ಪಾಟೀಲ್ರು, ಈ ರಾಜ್ಯದ ಮುಖ್ಯಮಂತ್ರಿಗಳು ಜನತಾದಳ ಪಕ್ಷವನ್ನ ತೊರೆದೋದಂತ ಸಂದರ್ಭದಲ್ಲಿ ನಾನು ಅವ್ರನ್ನ ನಂಬ್ಕೊಂಡು ಹೊಂಟೋದೆ, ಆದರೆ ನನಗೆ ಯಾವುದೇ ರೀತಿ ಅನುಕೂಲ ಆಗ್ಲಿಲ್ಲ ನನ್ನ ತಾಲೂಕಿಗೆ ಅಂತ ಹೇಳ್ಕೊಂಡಿದ್ದಾರೆ. ವಿರೋಧ ಪಕ್ಷದವ್ರು ಹೇಳ್ತಾ ಇಲ್ಲ, ಒಂದು ಬಿರುದು ಕೊಟ್ಟವ್ರೆ ಬಿ ಆರ್ ಪಾಟೀಲ್ರು. ಏನಂತ ಹೇಳವ್ರೆ ಏನಂತ ಹೇಳವ್ರಣ್ಣ? ಲಾಟ್ರಿ ಶಾಸಕ, ಲಾಟ್ರಿ ಮುಖ್ಯಮಂತ್ರಿಗಳು ಅಂತ ಹೇಳವ್ರು. ಲಾಟ್ರಿ ನಾವ್ ಹೇಳಿಲ್ಲಪ್ಪ, ನಾವ್ ಹೇಳೋದಿಲ್ಲ. ನಮ್ಮ ಸಿದ್ದರಾಮಣ್ಣನ ಬಗ್ಗೆ ನಾವು ಹಂಗೆ ಕೇವಲವಾಗಿ ಮಾತಾಡೋದು. ದೇವೇಗೌಡರು ರಾಜಕಾರಣದ ಗರಡಿಲಿ ಬೆಳೆದಂಥವ್ರು ಸಿದ್ದರಾಮಣ್ಣ. ಎಲ್ಲಾದ್ರೂ ಉಂಟಾ ನಾವು ಸಿದ್ದರಾಮಣ್ಣನ ಬಗ್ಗೆ ಮಾತಾಡೋಕ್ಕಾಗ್ತದೆ? ಅಷ್ಟು ದೊಡ್ಡವ ನಾನು, ಅವ್ರಿಗೆ ಅನುಭವ ಆಗಿರ್ತಕ್ಕಂಥದ್ದು ನನಗೆ ವಯಸ್ಸೇ ಆಗಿಲ್ಲ. ಆದರೆ ಒಂದಷ್ಟು ವಿಚಾರಗಳು ತಿಳ್ಕೊಂಡಿದ್ದೀನಿ. ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಜನತಾದಳ ಪಕ್ಷ ನಮಗೆ ಹೊರಗಡೆ ಹಾಕ್ಬಿಡ್ತು, ದೇವೇಗೌಡರು ಸಾಹೇಬರು ನನ್ನನ್ನ ಹೊರಗಡೆ ಹಾಕ್ಬಿಟ್ರು ಪಕ್ಷದಿಂದ ಅಂತ ಹೇಳ್ತಾರೆ. ದೇವೇಗೌಡರು ಸಾಹೇಬರು ಸಿದ್ದರಾಮಣ್ಣನ ಕೈಲಿ ಮೊದಲನೇ ಬಾರಿ ಒಂದು ಬಡ್ಜೆಟ್ ಅನ್ನ ಮಂಡನೆ ಮಾಡಿಸ್ತಾರೆ. ಅವತ್ತು ಬಹಳ ಬಹಳ ದೊಡ್ಡ ಅಗ್ರಗಣ್ಯ ನಾಯಕರುಗಳು ಜನತಾದಳ ಪಕ್ಷದಲ್ಲಿರ್ತಾರೆ, ತುಂಬಾ ಸೀನಿಯರ್ ಲೀಡರ್ಸ್, ಬಹಳ ಅನುಭವಿಗಳಿರ್ತಾರೆ. ಆ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಒಬ್ಬ ಒ ಬಿ ಸಿ ವರ್ಗದ ನಾಯಕನನ್ನ ಬೆಳೆಸಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ಸಿದ್ದರಾಮಣ್ಣನ ಕೈಲಿ ಬಡ್ಜೆಟ್ ಅನ್ನ ಮಂಡನೆ ಮಾಡಿಸ್ತಾರೆ. ತುಂಬಾ ಜನ ಅವರ ಅನುಭವದ ಮೇಲೆ ಪ್ರಶ್ನೆ ಮಾಡ್ತಾರೆ. ಸಿದ್ದರಾಮಣ್ಣ ಮರ್ತು ಬಿಟ್ಟಿದ್ದಾರೆ. ನಾನು ಓದ್ ತಿಳ್ಕೊಂಡಿದ್ದೀನಿ, ಕೇಳಿ ತಿಳ್ಕೊಂಡಿದ್ದೀನಿ. ಎರಡ್ ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಜೊತೆ ಸಮ್ಮಿಶ್ರ ಸರ್ಕಾರ ರಚನೆ ಆದಾಗ ಧರಮ್ ಸಿಂಗ್ ಜಿರವರು ಮುಖ್ಯಮಂತ್ರಿಗಳಾಗಿದ್ರು. ನಮ್ಮ ಪಕ್ಷ ಏನು ಕೊಟ್ಟಿಲ್ಲ, ಏನು ಮಾಡ್ಲಿಲ್ಲ, ಹೊರಗಡೆ ಹಾಕ್ಬಿಟ್ರು ಅಂತಾರೆ. ಉಪಮುಖ್ಯಮಂತ್ರಿ ಆದವರು ಯಾರು? ಸನ್ಮಾನ್ಯ ಸಿದ್ದರಾಮಣ್ಣ ಅವರಲ್ವೇ? ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ಫಲಿತಾಂಶ ಬಂತು. ಏನ್ ಕುಮಾರಣ್ಣವರ ಅಲೆ ಯಾವ ಮಟ್ಟಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಇತ್ತು ಅಂದ್ರೆ, ಕನಿಷ್ಠ ಪಕ್ಷ ಅರವತ್ತರಿಂದ ಎಪ್ಪತ್ತು ಜನ ಶಾಸಕರನ್ನ ಜನತೆ ಆಶೀರ್ವಾದ ಮಾಡ್ತಾರೆ ಅಂತ ಕುಮಾರಣ್ಣ ಬಹಳ ಮನಸ್ಸಿನಲ್ಲಿ ದೃಢವಾಗಿ ನಂಬಿಕೆ ಇಟ್ಕೊಂಡಿದ್ರು. ಆದ್ರೆ ಫಲಿತಾಂಶ ಹೊರಗಡೆ ಬಂತು, ಮೂವತ್ತೇಳು ಸ್ಥಾನ ಅಂತ ಡಿಕ್ಲೇರ್ ಆಯ್ತು.
ಕುಮಾರಣ್ಣ ಅವರು ಬಹಳ ಸ್ವಾಭಾವಿಕವಾಗಿ ಬೇಸರದಿಂದ ಕೂತಿದ್ರು. ಬಂದ್ರು, ಕಾಂಗ್ರೆಸ್ನ ದೊಡ್ಡ ದೊಡ್ಡ ಕೇಂದ್ರದ ನಾಯಕರ ದಂಡು ಬಂತು. ಕುಮಾರಣ್ಣನ ಮನೆ ಬಾಗ್ಲಕ್ಕೆ ಬಂದ್ರು. ಐದು ವರ್ಷಗಳ ಕಾಲ ನಿಮಗೆ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನಾವು ನಿಮಗೆ ಬೆಂಬಲವನ್ನು ಕೊಡ್ತೇವೆ, ದಯವಿಟ್ಟು ಬಿಜೆಪಿ ಜೊತೆ ಸರ್ಕಾರ ರಚನೆ ಮಾಡಬೇಡಿ, ನಮ್ಮ ಜೊತೆ ಸರ್ಕಾರ ರಚನೆ ಮಾಡಿ ಅಂದ್ರು. ಅಲ್ಲೂ ಸಮನ್ವಯ ಸಮಿತಿಯ ಅಧ್ಯಕ್ಷರಾದಂಥವ್ರು ಯಾರು? ನಾಡಗೌಡರು ಸಾಹೇಬ್ರಿಗೆ ಗೊತ್ತಿದೆ, ಸಿದ್ದರಾಮಣ್ಣ ಅವರು. ಕೋಆರ್ಡಿನೇಷನ್ ಕಮಿಟಿಯ ಅಧ್ಯಕ್ಷರಾದವರು ಸಿದ್ದರಾಮಣ್ಣ ಅವರು. ಆ ಹದಿನಾಲ್ಕು ತಿಂಗಳ ಸನ್ಮಾನ್ಯ ಕುಮಾರಣ್ಣ ಅವರ ಯಾತನೆ ಪ್ರತಿನಿತ್ಯ ಯಾವ್ಯಾವ ರೀತಿ ಜೊತೆನಲ್ಲೇ ಇದ್ದು ಕಿರುಕುಳ ಕೊಟ್ಟರು. ಮತ್ತೊಂದು ಕಡೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಬಂತು ಒಂದು ವರ್ಷದಲ್ಲಿ. ಹಲವಾರು ಬಾರಿ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಜನತೆಯ ಅಭಿವೃದ್ಧಿಯ ದೃಷ್ಟಿಯಿಂದ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವ್ರನ್ನ ಭೇಟಿಯನ್ನ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ಪ್ರಧಾನಮಂತ್ರಿಗಳು ಒಂದು ಆಫರ್ ಅನ್ನ ಕೊಡ್ತಾರೆ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ. ನೋಡಿ ಕುಮಾರಸ್ವಾಮಿ ಅವರೇ, ನಿಮ್ಮ ಕಾರ್ಯವೈಖರಿಯನ್ನ ನೋಡಿದ್ದೇವೆ, ನಿಮ್ಮ ಕಾರ್ಯಕ್ರಮಗಳನ್ನ ಮೆಚ್ಚಿದ್ದೇನೆ, ನಿಮ್ಮ ಆಡಳಿತದ ಬಗ್ಗೆ ನನಗೆ ಅರಿವಿದೆ. ಕಾಂಗ್ರೆಸ್ನವ್ರ ಜೊತೆ ಇದ್ರೆ ಯಾವ ಕಾರಣಕ್ಕೂ ಕೂಡ ನೀವು ಪೂರ್ಣ ಪ್ರಮಾಣದಲ್ಲಿ ನೀವೇನು ಅನ್ಕೊಂಡಿದ್ದೀರಿ ರಾಜ್ಯದ ಜನತೆಯ ಒಂದು ಅಭಿವೃದ್ಧಿಯ ದೃಷ್ಟಿಯಿಂದ ನಿಮ್ಮ ಚಿಂತನೆ ಏನಿದೆ ಅದನ್ನ ನೀವು ದಡ ಮುಟ್ಟಿಸ್ಲಿಕ್ಕಾಗೋದಿಲ್ಲ. ಈಗಲೂ ಕಾಲ ಮಿಂಚಿಲ್ಲ, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಂತ ನಾಯಕರು ನನ್ನ ಜೊತೆಯಲ್ಲಿದ್ದಾರೆ ಅಂತಕ್ಕಂಥದ್ದು ಇವತ್ತು ಇಡೀ ದೇಶಕ್ಕೆ ನನಗೊಂದು ಒಂದು ಅದನ್ನ ಅಪೇಕ್ಷೆಯನ್ನ ಇಟ್ಕೊಂಡಿದ್ದೇನೆ. ದೇವೇಗೌಡರು ಸಾಹೇಬರು ನಮ್ಮ ಜೊತೆಯಲ್ಲಿ ಎನ್ ಡಿ ಎ ಮಿತ್ರಕೂಟದ ಪಕ್ಷದಲ್ಲಿ ದೇವೇಗೌಡರಂತಕ್ಕಂಥ ನಾಯಕರಿದ್ದಾರೆ ಅಂತಕ್ಕಂಥದ್ದಾದ್ರೆ ಅದನ್ನ ತುಂಬು ಹೃದಯದಿಂದ ಸ್ವಾಗತ ಮಾಡ್ತೀನಿ ಕುಮಾರಣ್ಣ ಅವರೇ. ಬನ್ನಿ, ಇನ್ನೂ ನಾಲ್ಕು ವರ್ಷಗಳ ಕಾಲ ನಿಮಗೆ ಅವಕಾಶ ಇದೆ. ಬಿಜೆಪಿ ಕಡೆಯಿಂದ ನಿಮಗೆ ಸಪೋರ್ಟ್ ಅನ್ನ ಮಾಡ್ತೇವೆ, ಸಮ್ಮಿಶ್ರ ಸರ್ಕಾರವನ್ನ ರಚನೆ ಮಾಡೋಣ, ಇನ್ನು ಮುಂದಿನ ನಾಲ್ಕು ವರ್ಷ ಮುಖ್ಯಮಂತ್ರಿಗಳಾಗಿರಿ ಅಂತ ಹೇಳಿದ್ರು. ಆದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ಬಹಳ ಜನ ಇವತ್ತು ಮಾಧ್ಯಮದ ಸ್ನೇಹಿತರು ನನಗೆ ಪ್ರಶ್ನೆ ಮಾಡಿದ್ರು, ಮುಸಲ್ಮಾನರ ಮತಗಳು ನಿಮಗೆ ಎನ್ ಡಿ ಎ ಮಿತ್ರಕೂಟಕ್ಕೆ ಹೋದ ನಂತರ ಯಾವ ರೀತಿ ಮುಂದೆ ಪರಿವರ್ತನೆ ಆಗುತ್ತೆ, ಏನು ಆಲೋಚನೆ ಮಾಡಿದಿರಿ ಅಂತಂದ್ರು. ನಾನು ಒಂದು ಮಾತು ಈಗಲೂ ಹೇಳ್ತೇನೆ, ಬೆಳಗ್ಗೆನೂ ಹೇಳಿದ್ದೇನೆ, ಮುಂದೆನೂ ಹೇಳ್ತೇನೆ. ನಮ್ಮ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು ಎಲ್ಲ ಜಾತಿ, ಸಮುದಾಯ, ದರ್ಗ, ಧರ್ಮ, ವರ್ಗ, ಜಾತ್ಯತೀತ ತತ್ವ ಸಿದ್ಧಾಂತದ ಮೇಲೆ ಈ ಪಕ್ಷ ಕಟ್ಟಿದ್ದೇವೆ.
ಚುನಾವಣೆಯಲ್ಲಿ ನಮಗೆ ಯಾರು ಓಟ್ ಹಾಕ್ಲಿಕ್ಕಿಲ್ಲ, ಯಾರು ಓಟ್ ಹಾಕ್ತಾರೆ ಅಂತಕ್ಕಂಥ ಪ್ರಶ್ನೆ ಇಲ್ಲ ನಮ್ಮ ಮುಂದೆ. ನಾವೆಲ್ಲರನ್ನೂ ಸಮಾನ ಮನಸ್ಸಿಂದ ಸ್ವೀಕಾರ ಮಾಡಿದ್ದೇವೆ, ಸಮಾನ ಮನಸ್ಸಿಂದ ಕಾಣ್ತೇವೆ. ಎಲ್ಲರನ್ನೂ ತಬ್ಬಿ ಅಪ್ತಕ್ಕಂಥ ಒಂದು ಗುಣ ಜನತಾದಳ ಪಕ್ಷದಲ್ಲಿದೆ. ಹಾಗಾಗಿ ಯಾರು ಕೂಡ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಬಹಳ ಜನ ಇವತ್ತು ಈಗಾಗಲೇ ಆರೂವರೆ ಗಂಟೆ ಆಗೋಯ್ತು, ಆದ್ರೂ ಕುಂತ್ಕೊಂಡಿದ್ದೀರಿ ಪಾಪ ಪ್ರೀತಿಯಿಂದ. ನಾನು ಇವತ್ತು ಜೇವರ್ಗಿಗೆ ಬರ್ತಾ ಇದ್ದಂಗೆ ಶರಣ್ ಗೌಡ್ರಿಗೆ ಹೇಳ್ದೆ, ದೊಡ್ಡಪ್ಪ ಗೌಡ್ರಿಗೆ ಹೇಳ್ದೆ, ಇದು ಮಂಡ್ಯದಲ್ಲಿ ನಾಗಮಂಗ್ಲ ತರ ಕಾಣ್ತಾ ಇತ್ತಲ್ಲ ನನಗೆ ಜೇವರ್ಗಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.